ಓ, ಇದು ಏನು? ಕೋಣೆಯ ಚಿಕ್ಕ ಆವೃತ್ತಿಯಂತೆ ಕಾಣುತ್ತದೆ. ಇದನ್ನು ಟ್ರಯೋರಮಾ ಎಂದು ಕರೆಯಲಾಗುತ್ತದೆ. ಟ್ರಯೋರಮಾ ಒಂದು 3D ಮಾದರಿಯಾಗಿದ್ದು, ಅದು ತುಂಬಾ ಮೋಜಿನ ಮತ್ತು ರಚಿಸಲು ಸುಲಭವಾಗಿರುವುದಾಗಿದೆ. ಇಂದು ನಾವು ಕೂಡ ನಮ್ಮ ಕನಸಿನ ಕೋಣೆಯನ್ನು ಒಂದು ಚಿಕ್ಕ ಮತ್ತು ಮೋಜಿನ ಟ್ರಯೋರಾಮಾ ರೂಪದಲ್ಲಿ ರಚಿಸೋಣ. ಟ್ರಯೋರಾಮಾ ಮಾಡಲು ನಿಮಗೆ ಬೇಕಾದ ವಸ್ತುಗಳು: ಕೆಲವು ಕಾಗದ, ಪೆನ್ಸಿಲ್, ಸ್ಕೇಲ್ ಮತ್ತು ಕತ್ತರಿ, ಫೆವಿಕಾಲ್ ಬಣ್ಣ ಮತ್ತು ಕೆಲವು ಅಲಂಕಾರಿಕ ವಸ್ತುಗಳು. ಸ್ಟೆಪ್ 1. ಮೊದಲಿಗೆ ನಾವು ಒಂದು ಕಾಗದವನ್ನು ತೆಗೆದುಕೊಂಡು ಅದನ್ನು ಚೌಕಾಕಾರದಲ್ಲಿ ಈ ರೀತಿ ಕಟ್ ಮಾಡಬೇಕು. ಸ್ಟೆಪ್ 2. ಈಗ ನಾವು ಎರಡು ತ್ರಿಕೋನಗಳನ್ನು ಹೊಂದಿದ್ದೇವೆ ಮತ್ತು ಎರಡು ತ್ರಿಕೋನಗಳಿಗಾಗಿ ಈ ರೀತಿ ಮಡಿಚಿ. ಪೆನ್ಸಿಲ್ನಿಂದ ಮಧ್ಯದಲ್ಲಿ ಒಂದು ರೇಖೆಯನ್ನು ಎಳೆಯಿರಿ ಮತ್ತು ಅದನ್ನು ಕತ್ತರಿಯಿಂದ ಕತ್ತರಿಸಿ. ಸ್ಟೆಪ್ 3. ನಂತರ ಕಟ್ ಮಾಡಿದ ಎರಡು ಅಂಚುಗಳನ್ನು ಒಂದರ ಮೇಲೆ ಒಂದು ಬರುವಂತೆ ಮಾಡಿ ತ್ರಿಕೋನವನ್ನು ರೂಪಿಸಿ. ಈ ಅಂಚುಗಳನ್ನು ಒಟ್ಟಿಗೆ ಅಂಟಿಸಿ ಮತ್ತು ಇದು ನಿಮ್ಮ ಕೋಣೆಯಾಯಿತು. ಸ್ಟೆಪ್ 4. ಈಗ ನನ್ನ ಬಳಿ ನನ್ನ ಕೋಣೆಯ ಎರಡು ಗೋಡೆಗಳು ಮತ್ತು ನೆಲವು ಸಿದ್ಧಗೊಂಡಿದೆ. ಈಗ ನಾವು ನಮ್ಮ ಕೋಣೆಯನ್ನು ಯೋಜಿಸುತ್ತೇವೆ. ನಾನು ಇಲ್ಲಿ ನನ್ನ ಹಾಸಿಗೆ, ಇಲ್ಲಿ ಟೇಬಲ್ ಮತ್ತು ಮೇಲೆ ಪುಸ್ತಕಗಳನ್ನು ಇಡಲು ಶೆಲ್ಫ್ ಅನ್ನು ಹಾಕುತ್ತೇನೆ. ನೆನಪಿನಲ್ಲಿಟ್ಟುಕೊಳ್ಳಬೇಕಾದ ಒಂದು ವಿಷಯ, ನಿಮ್ಮ ಎಲ್ಲಾ ವಸ್ತುಗಳು ಸರಿಯಾದ ಗಾತ್ರದಲ್ಲಿವೆ ಎಂದು ಖಚಿತಪಡಿಸಿಕೊಳ್ಳಿ. ಉದಾಹರಣೆಗೆ, ನಿಮ್ಮ ಹಾಸಿಗೆ ನಿಮ್ಮ ಕೋಣೆಗಿಂತ ದೊಡ್ಡದಾಗಿರಬಾರದು ಮತ್ತು ನಿಮ್ಮ ಕುರ್ಚಿ ನಿಮ್ಮ ಮೇಜಿಗಿಂತ ಚಿಕ್ಕದಾಗಿರಬಾರದು. ಈಗ ನಾನು ನನ್ನ ಕೋಣೆಯ ಗೋಡೆಗಳಿಗೆ ಬಣ್ಣ ಹಚ್ಚಿದ್ದೇನೆ ಮತ್ತು ನೆಲದ ಮೇಲೆ ಟೈಲ್ಸ್ ಹಾಕಿದ್ದೇನೆ. ಸ್ಟೆಪ್ 5. ಈಗ ಬರುವುದು ಮೋಜಿನ ಭಾಗವಾಗಿದೆ, ಅಲಂಕಾರ. ಈಗ ಈ ಕೋಣೆಯನ್ನು ನಿಮ್ಮದಾಗಿಸುವ ವಸ್ತುಗಳನ್ನು ಸೇರಿಸಿ. ಬಹುಶಃ ಗೋಡೆ ಮೇಲೆ ಕೆಲವು ಪೋಸ್ಟರ್ಗಳು, ಕಿಟಕಿ ಅಥವಾ ಒಂದು ಚಿಕ್ಕ ಗಿಡ. ನಾನು ನನ್ನ ಕೋಣೆಯಲ್ಲಿ ಹಾಸಿಗೆ, ಟೇಬಲ್, ಕುರ್ಚಿ ಮತ್ತು ಗೋಡೆಯ ಮೇಲೆ ಒಂದು ಪೇಂಟಿಂಗ್ ಅನ್ನು ಹಾಕಿದ್ದೇನೆ. ಈಗ ನನ್ನ ಕನಸಿನ ಕೊಠಡಿಯು ಸಿದ್ಧವಾಗಿದೆ. ಈಗ ನಿಮ್ಮ ಸರದಿ. ನಿಮ್ಮ ಕನಸಿನ ಕೋಣೆಯ ಟ್ರಯೋರಾಮಾವನ್ನು ರಚಿಸಿ ಮತ್ತು ಅದರ ಫೋಟೋವನ್ನು pratham ಕ್ರಿಯೇಟಿವಿಟಿ ಕ್ಲಬ್ ಪೋರ್ಟಲ್ನಲ್ಲಿ ಹಂಚಿಕೊಳ್ಳಿ. ಫೋಟೋದಲ್ಲಿ ಟ್ರಯೋರಾಮಾದ ಎರಡು ಗೋಡೆಗಳು ಮತ್ತು ನೆಲ ಸ್ಪಷ್ಟವಾಗಿ ಗೋಚರಿಸಬೇಕು. All the best.